KA10 Kannada ಸುದ್ದಿ ವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಗೃಹ ರಕ್ಷಕ ದಳದಲ್ಲಿ ಖಾಲಿ ಇದ್ದ ಕಮಾಂಡೆಂಟ್ ಹುದ್ದೆಗೆ ಎಸ್.ಜಿ.ಮಹಾಲಿಂಗಸ್ವಾಮಿ ಇಂದು ಅಧಿಕಾರ ವಹಿಸಿಕೊಂಡರು. ಇವರು ವೃತ್ತಿಯಲ್ಲಿ ವಕೀಲರಾಗಿ ಹಲವು ವರ್ಷಗಳಿಂದ ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸಿ ಕಾನೂನು ಸಲಹೆಗಾರರಾಗಿ ಹಾಗೂ ಕಲಾಕ್ಷೇತ್ರದಲ್ಲಿಯೂ ತಮ್ಮ ಅಮೂಲ್ಯವಾದ ಛಾಪು ಮೂಡಿಸಿ ಸಮಾಜದಲ್ಲಿ ಉತ್ತಮ ನಾಗರಿಕ ವ್ಯಕ್ತಿಯಾಗಿರುವುದನ್ನು ಗುರುತಿಸಿ ಕರ್ನಾಟಕ ಸರ್ಕಾರವು ಜಿಲ್ಲಾ ಗೃಹ ರಕ್ಷಕ ದಳ ಕಮಾಂಡೆಂಟ್ ಆಗಿ ನೇಮಕ ಮಾಡಿದೆ. ಈ ಹುದ್ದೆಯನ್ನು ಚಾಮರಾಜನಗರದ ಜಿಲ್ಲಾ ಅಡಿಷನಲ್ ಎಸ್ಪಿ ಶಶಿಧರ್ ಅವರಿಂದ ಅಧಿಕಾರ ಸ್ವೀಕರಿಸಿಕೊಂಡ ನಂತರ ನೂತನ ಕಮಾಂಡೆಂಟ್ ಎಸ್.ಜಿ.ಮಹಾಲಿಂಗಸ್ವಾಮಿ ಅವರು ಮಾತನಾಡಿ, ನಾನು ನ್ಯಾಯಾಂಗ ಇಲಾಖೆಯಲ್ಲಿ ವಕೀಲ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ್ದನ್ನು ಗಮನಿಸಿ ಕರ್ನಾಟಕ ಸರ್ಕಾರ ನನ್ನನ್ನು ನೇಮಕ ಮಾಡಿದೆ. ಗೌರವ ಹುದ್ದೆಯನ್ನು ನಾನು ಕರ್ತವ್ಯ ನಿಷ್ಠೆಯಿಂದ ನಿರ್ವಹಿಸಿ ಅಭಿವೃದ್ಧಿಯತ್ತ ಸಾಗಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಈ ಇಲಾಖೆಯ ಗೃಹ ರಕ್ಷಕ ದಳ ಸಿಬ್ಬಂದಿಗಳ ಜೊತೆಗೂಡಿ ಉತ್ತಮ ಬಾಂಧವ್ಯದಿಂದ ಜೊತೆಗೂಡಿ ಕಾನೂನಿನ ನಿಯಮಾವಳಿಯಂತೆ ಕರ್ತವ್ಯ ನಿರ್ವಹಿಸುತ್ತಾ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ನಿಯೋಜಿಸಿದ ಕರ್ತವ್ಯವನ್ನು ನಿಷ್ಠೆಯಿಂದ ನಿಭಾಯಿಸಿ ಅವರ ಜೊತೆ ನಾನು ಉತ್ತಮ ಬಾಂಧವ್ಯದಿಂದ ನಡೆದುಕೊಳ್ಳುತ್ತೇನೆ ಎಂದು ವಿವರಿಸಿದರು.
ಚಾಮರಾಜನಗರದ ಜಿಲ್ಲಾ ಸಮಾದೇಷ್ಟರು ಎಸ್.ಜಿ. ಮಹಾಲಿಂಗಸ್ವಾಮಿ ಅಂತ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ನಾನು ಮೂಲತಃ ನ್ಯಾಯ ವಕೀಲ. ನನಗೆ ಈ ಕ್ಷೇತ್ರ ಹೊಸದು. ನಾನು ನ್ಯಾಯಾಂಗ ಇಲಾಖೆಯಲ್ಲಿ ಅಂದರೆ ನ್ಯಾಯ ವಕೀಲನಾಗಿ ಸೇವೆ ಸಲ್ಲಿಸಿ ಕಾನೂನು ಪದವಿಯನ್ನು ಅಲ್ಲಿ ಆ ಕ್ಷೇತ್ರದಲ್ಲಿ ಏನೇನೋ ಅದು ಗೊತ್ತು. ಈ ಕ್ಷೇತ್ರ ನನಗೆ ಹೊಸದಾಗಿರೋದ್ರಿಂದ ನಾನು ಒಂದಷ್ಟು ಹೊತ್ತು ಈ ಕ್ಷೇತ್ರದಲ್ಲಿ ಸ್ಟಡಿ ಮಾಡಿ ಮುಂದೆ ಏನು ನಮ್ಮ ಗೃಹರಕ್ಷಕ ದಳದ ಆಗುಹೋಗುಗಳಿದೆ ಅದನ್ನು ತಿಳ್ಕೊತೀನಿ ಮತ್ತು ಇದರ ಅಭಿವೃದ್ಧಿಗೆ ನಾನು ಸೇವೆ ಮಾಡ್ತೀನಿ. ಅದೊಂದು ನನ್ನ ಆಶಯ. ಅಂತಂದರೆ ಸರ್, ನಾನು ಈಗ ಈ ಕ್ಷೇತ್ರಕ್ಕೆ ಹೊಸದಾಗಿರೋದ್ರಿಂದ ಇಲ್ಲಿಯ ಸಿಬ್ಬಂದಿಗಳು ಮತ್ತು ನಾವು ಏನು ಅನ್ಯೋನ್ಯತೆ ಏನಿದೆ ಆ ವಿಚಾರಗಳನ್ನ ತಿಳ್ಕೊಂಡು ಮತ್ತು ನಾವು ಗೃಹರಕ್ಷಕ ಇವು ವ್ಯಕ್ತಿಗಳಿದಾರಲ್ಲ, ಹೋಮ್ ಗಾರ್ಡ್ಸ್ ಇದ್ದಾರಲ್ಲ, ಅವ್ರ ಜೊತೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಅವರ ಸೇವಾಭಿವೃದ್ಧಿಗೆ ಮತ್ತು ಅವರ ಒಳಿತಿಗಾಗಿ ನಾನು ಸೇವೆ ಮಾಡಬೇಕು ಅಂತ ನನ್ನ ಆಸೆ ಇಟ್ಕೊಂಡಿದ್ದೀನಿ. ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರು ಮತ್ತು ಇಲ್ಲಿಯ ಸಾರ್ವಜನಿಕರು ಕೂಡ ನನಗೆ ಸಹಕರಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.